ಧಾರವಾಡ ಮತ್ತೆ ಬಿಜಾಪುರದಲ್ಲಿ ನಾವು ಹೋರಾಟ ಮಾಡ್ಬೇಕಂತ ಅನ್ಕೊಂಡ್ವಿ. ಅದಾದ್ಮೇಲೆ ಹೋರಾಟ ಆಗಿಲ್ಲ. ಆ, ಧಾರವಾಡದ ಹೈಕೋರ್ಟ್ ಇಂದ ನಮಗೆ ಡೈರೆಕ್ಷನ್ ಬಂದಿತ್ತು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾ ಸಿದ್ದರಾಮಯ್ಯ ಸರ್ಗೆ ಭೇಟಿ ಮಾಡೋದಕ್ಕೆ. ಅಂದ್ರೆ ಹೋರಾಟ ಮಾಡ್ಲೇಬೇಕಂತ ಹೇಳಿ ನಾವು ಪ್ರಯತ್ನ ಪಟ್ವಿ. ಆಮೇಲೆ ಸಿದ್ದರಾಮಯ್ಯ ಸರ್ ಟೈಮ್ ಕೊಟ್ಟಾದ್ಮೇಲೆ ನಾವು ಅವ್ರನ್ನ ಮೀಟ್ ಮಾಡಿ ಸುಮಾರು ಒನ್ ಅವರ್ ಚರ್ಚೆ ಮಾಡಿದ್ವಿ ಎಲ್ಲ ಸ್ಟೂಡೆಂಟ್ಸ್ ಪರವಾಗಿ. ಆ, ವಯೋಮಿತಿ ಮತ್ತೆ ರೆಕ್ರೂಟ್ಮೆಂಟ್, ಪ್ರತಿಯೊಂದು ಇಲಾಖೆಯಲ್ಲೂ ರೆಕ್ರೂಟ್ಮೆಂಟ್ ಆಗಬೇಕು ಅಂತ ಹೇಳ್ಬಿಟ್ಟು. ಇವತ್ತು ಆ, ಮತ್ತೆ ಇದು ಚೀಫ್ ಸೆಕ್ರೆಟರಿ ಶಾಲಿನಿ ರಜನೀಶ್ ಮೇಡಮ್ ಹೋಗಿ ಭೇಟಿ ಮಾಡಿ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನೆಲ್ಲ ಹೇಳ್ಕೊಂಡು ಪ್ರತಿಯೊಂದು ಇಶ್ಯೂಸ್ ಅವರಿಗೆ ಹೇಳಿದೀವಿ. ಮೇಡಮ್ ಅಂತೂ ತುಂಬಾ ಸಪೋರ್ಟಿವ್ ಆಗಿ ಇವತ್ತೆಲ್ಲ ಮೊದಲಿಂದನೂ ಎಲ್ಲ ಸ್ಟೂಡೆಂಟ್ಸ್ ಪರವಾಗಿ ಎಲ್ಲ ಇಶ್ಯೂಸ್ ಬಗ್ಗೆನೂ ಅವರು ತುಂಬಾ ಸಪೋರ್ಟಿವ್ ಆಗಿ ಮತ್ತೆ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸಿದ್ದಾರೆ. ಅವರಿಗೆ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಶಾಲಿನಿ ರಜನೀಶ್ ಮೇಡಮ್ಗೆ ಧನ್ಯವಾದ ತಿಳಿಸ್ಬೇಕು. ಮತ್ತೆ ಇವತ್ತು ಭೇಟಿ ಮಾಡಿ ತುಂಬಾ ಪಾಸಿಟಿವ್ ರೆಸ್ಪಾನ್ಸ್, ಮತ್ತೆ ಒಂದು ವಯೋಮಿತಿನೂ ಅಷ್ಟೇ ಮೇಡಮ್ ಒಂದು ನಾವೇನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಹತ್ರ ಕೇಳಿದಾಗೂ ಅಷ್ಟೇ ಮೇಡಮ್ ತುಂಬಾ ಪಾಸಿಟಿವ್ ಆಗಿ ಇವತ್ತು ನೆಕ್ಸ್ಟ್ ಕ್ಯಾಬಿನೆಟ್ ನಾಲ್ಕನೇ ತಾರೀಕಿದೆ. ಆ, ಕಡಿಮೆ ಅಂತಂದ್ರೆ ಒಂದು ಐದು ವರ್ಷ ವಯೋಮಿತಿ ಅಂದ್ರೆ ಏಜ್ ರಿಲ್ಯಾಕ್ಸೇಷನ್ ಸಿಗುತ್ತೆ ಆ, ಅಂತ ಒಂದು ಭರವಸೆ ಇದೆ, ಮಾಡೇ ಮಾಡ್ತಾರೆ. ಆಮೇಲೆ ಪೊಲೀಸ್ ಕಾನ್ಸ್ಟೇಬಲ್ದು ಅಷ್ಟೇ ತರ್ಟಿ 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 ಇಯರ್ಸ್ ಮತ್ತೆ thirty three years S C S T O B ಸಿಗೆ, ಜನರಲ್ ಮೆರಿಟ್ಗೆ ತರ್ಟಿ ಇಯರ್ಸ್ ಅಂತಾನೆ ಹೇಳಿದ್ವಿ. ಎಲ್ಲಾನು ನೋಟ್ ಮಾಡ್ಕೊಂಡಿದ್ದಾರೆ. ಎಲ್ಲ ಪಾಸಿಟಿವ್ ಆಗಿ ವಯೋಮಿತಿ ಬಗ್ಗೆನೂ ಇವತ್ತು ಚರ್ಚೆ ಮಾಡಿದಾಗ ನೆಕ್ಸ್ಟ್ ಕ್ಯಾಬಿನೆಟ್ ಅಲ್ಲಿ ಅದು ಚರ್ಚೆಯಾಗಿ ಅಪ್ರೂವಲ್ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ. ಅಲ್ಲಿವರೆಗೂ ಎಲ್ಲ ಸ್ಟೂಡೆಂಟ್ಸು ಚೆನ್ನಾಗಿ ಓದ್ಕೊಳ್ಳಿ. ಅದಾದ್ಮೇಲೆ ಪ್ರತಿಯೊಂದು ಇಲಾಖೆಯಿಂದ ರೆಕ್ರೂಟ್ಮೆಂಟ್ ಆಗಬೇಕು. ನೆಕ್ಸ್ಟ್ ಹದಿಮೂರನೇ ತಾರೀಕು ಒಂದು ಕೋರ್ಟ್ ಹಿಯರಿಂಗ್ ಇದೆ, ಮತ್ತೆ ಇಪ್ಪತ್ತನೇ ತಾರೀಕಿದೆ. ಈಗ ಒಂದು ಏನ್ ಕೋರ್ಟ್ ಹಿಯರಿಂಗ್ ಇದು ಕೇಸಸ್ ಇದೆ, ಅಷ್ಟು ಕೇಸಸ್ಗೆ ನಾವು ಇಂಪ್ಲೀಡ್ ಆಗ್ತೀವಿ ಎಲ್ಲ ಸ್ಟೂಡೆಂಟ್ಸ್ ಪರವಾಗಿ. ಸ್ಟೂಡೆಂಟ್ಸ್ನ ತಗೊಂಡು ಇಂಪ್ಲೀಡ್ ಆಗಿ ಆ, ಈ ಒಂದು ರೆಕ್ರೂಟ್ಮೆಂಟ್ ಬೇಗ ಆಗಬೇಕು ಅಂತ ಹೇಳಿ ರಿಸರ್ವೇಶನ್ಸ್ ಇರ್ಬೋದು, ಎಲ್ಲ ಇಶ್ಯೂಸ್ ಒಳಗೊಂಡಂತೆ ಏನೊಂದು ಹೈಕೋರ್ಟ್ ಅಲ್ಲಿ ಪರ್ಮಿಷನ್ಸ್ ತಗೊಂಡು ರೆಕ್ರೂಟ್ಮೆಂಟ್ ಇಮಿಡಿಯೇಟ್ ಇಮಿಡಿಯೇಟ್ಲಿ ಸ್ಟಾರ್ಟ್ ಮಾಡ್ಬೇಕು. ಯಾಕೆಂದ್ರೆ ವಯೋಮಿತಿ ಏಜ್ ರಿಲ್ಯಾಕ್ಸೇಷನ್ ಕೊಡೋದು ಇಂಪಾರ್ಟೆಂಟ್ ಅಲ್ಲ, ಇಮಿಡಿಯೇಟ್ ರೆಕ್ರೂಟ್ಮೆಂಟ್ ಸ್ಟಾರ್ಟ್ ಆಗಬೇಕು ಪ್ರತಿಯೊಂದು ಇಲಾಖೆಯಿಂದನೂ. ಹಂಗಾಗಿ ಎಲ್ಲದಕ್ಕೂ ಸ್ಪಂದಿಸಿದ್ದಾರೆ ವಿದ್ಯಾರ್ಥಿಗಳಿಗೆ. ಯಾಕೆಂದ್ರೆ ಗೊತ್ತು ಎಷ್ಟು ಕಷ್ಟ ಇದೆ ಅಂತ ಹೇಳ್ಬಿಟ್ಟು. ಎಷ್ಟೋ ಜನ ಓದೋದೇ ಬಿಡು ಬಿಡ್ಬೇಕಂತ ಅನ್ಕೊಂಡಿದೀರಾ, ಮತ್ತೆ ಎಷ್ಟೊಂದ್ ಜನ ಪಾರ್ಟ್ ಟೈಮ್ ಕೆಲಸ ಮಾಡ್ತಿದ್ದೀರಾ, ತುಂಬಾ ಸಮಸ್ಯೆಗಳಿದೆ. ಆ ಸಮಸ್ಯೆಗಳು ಇದ್ರೂ ಕೂಡ ಎಲ್ಲ ಸ್ಟೂಡೆಂಟ್ಸು ತುಂಬಾ ಸ್ಟ್ರಗಲ್ ಮಾಡಿ ಓದ್ತಾ ಇರೋದ್ರಿಂದ ಇವತ್ತು ರೆಕ್ರೂಟ್ಮೆಂಟ್ ಆಗ್ಲೇಬೇಕು. ಮತ್ತೆ ವಯೋಮಿತಿನೂ ತುಂಬಾ ಸ್ಟೂಡೆಂಟ್ಸ್ ಕೇಳ್ತಾ ಇದೀರಿ ಆಗುತ್ತಾ ಇಲ್ಲ ಅಂತೇಳಿ. ವಯೋಮಿತಿ ಮತ್ತೆ ರೆಕ್ರೂಟ್ಮೆಂಟ್ ಎರಡು ಆದಷ್ಟು ಬೇಗ ಆಗುತ್ತೆ. ಎಲ್ಲರೂ ಬಿ ಪಾಸಿಟಿವ್, ಮತ್ತೆ ಯಾರು ನೆಗೆಟಿವ್ ಆಗಿ ಯೋಚನೆ ಮಾಡಕ್ ಹೋಗ್ಬೇಡಿ. ಬಿ ಪಾಸಿಟಿವ್, ಎಲ್ಲಾನು ಆಗುತ್ತೆ. ಆ, ನಮ್ಮ ಪರವಾಗಿ ಏನ್ ನಾವು ಹೇಳಿ ಬೇಡಿಕೆ ಕೊಟ್ಟಿದ್ವಿ ಅಷ್ಟನ್ನು ಸ್ಪಂದಿಸ್ತಾರೆ. ಸ್ಪಂದಿಸಿರೋದಕ್ಕೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಮತ್ತೆ ಶಾಲಿನಿ ರಜನೀಶ್ ಮೇಡಮ್ಗೆ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಧನ್ಯವಾದ ತಿಳಿಸ್ತಾ, ಆ, ಇನ್ನೊಂದು ಸ್ವಲ್ಪ ದಿನ ಎಲ್ಲಾನು ಚೇಂಜಸ್ ಆಗುತ್ತೆ. ಮತ್ತೆ ಕೆ ಪಿ ಎಸ್ ಇಂದ ಇರ್ಬೋದು, ಕೆ ಇಂದ ಆಗಂತ ಎಕ್ಸಾಮ್ಸ್ ಅಲ್ಲೂ ಎಲ್ಲ ಎಕ್ಸಾಮ್ಸ್ ಅಲ್ಲೂ ಸ್ಟ್ರಿಕ್ಟ್ ಆಗಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡೋದಕ್ಕೂ ನಾವು ಹೇಳಿದೀವಿ. ಎಷ್ಟೊಂದು ರಿಫಾರ್ಮ್ಸ್ ಆಗ್ಬೇಕಾಯ್ತು, ಎಲ್ಲ ರಿಫಾರ್ಮ್ಸ್ ಆಗಂತ ಒಂದು ಕೆಲವೊಂದು ಎಲ್ಲ ಪಾಯಿಂಟ್ಸ್ ನಾವು ವಿವರವಾಗಿ ತಿಳಿಸಿದೀವಿ. ಆದಷ್ಟು ಎಲ್ಲ ಬದಲಾವಣೆ ಆಗುತ್ತೆ. ಎಲ್ಲರೂ ಒಳ್ಳೇದಾಗ್ಲಿ. Thank you so much. ನಮಸ್ಕಾರ.